ಇವತ್ತು ನಮ್ಮ mulbagal ನ ಶ್ರೀನಿವಾಸ್ ಇಲ್ಲ ಇವತ್ತು ನಮ್ಮ ಜೊತೆಯಲ್ಲಿ. ಇವತ್ತು ನಮ್ಮ mulbagal ನ ಶ್ರೀನಿವಾಸ್ ಇಲ್ಲ ಇವತ್ತು ನಮ್ಮ ಜೊತೆಯಲ್ಲಿ. ಅವ್ರ ಹೋರಾಟ ಇದೆ ಇವತ್ತು, ಅವ್ರ ಹೋರಾಟ ಇದೆ ಇವತ್ತು. ಎತ್ತಿನ ಹೊಳೆ ತರಬೇಡಿ ಅಂತ ಹೇಳಿಲ್ಲ, ವಿರೋಧ ಮಾಡಿಲ್ಲ, ವಿರೋಧ ಮಾಡಿಲ್ಲ. ಕೋಲಾರ ಜನತೆಗೆ ಟೋಪಿ ಹಾಕ್ಬೇಡಿ ಅಂತ ಹೇಳಿದ್ದೇನೆ, ಟೋಪಿ ಹಾಕ್ಬೇಡಿ ಅಂತ ಹೇಳಿದ್ದೇನೆ. ಎತ್ತಿನ ಹೊಳೆ ಯಾರಪ್ಪ ತೀರ್ಮಾನ ತಗೊಂಡವರು? ತೀರ್ಮಾನ ತಗೊಂಡವರು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದು ಕುಮಾರಸ್ವಾಮಿ, ಕುಮಾರಸ್ವಾಮಿ.
ಎತ್ತಿನ ಹೊಳೆ ಯೋಜನೆ ಬಗ್ಗೆ ನೀವು ಹಿಂದೆ ಒಂದು ಸವಾಲ್ ಹಾಕಿದ್ರಿ, ಒಂದು ಐದು ವರ್ಷದ ಹಿಂದೆ ಅನ್ಸುತ್ತೆ.
ಹ್ಮ್ ಈಗ ನಿನ್ನೆ ದಿನ ಅರಸೀಕೆರೆನಲ್ಲಿ ಮುಖ್ಯಮಂತ್ರಿ ನಾನೇನು ಹೇಳಿದ್ದೇನೆ, ಎತ್ತಿನ ಹೊಳೆ ತರಬೇಡಿ ಅಂತ ಹೇಳಿಲ್ಲ, ವಿರೋಧ ಮಾಡಿಲ್ಲ.
ಆ ಯೋಜನೆ ಕಂಪ್ಲೀಟ್ ಆಗಲಿಲ್ಲ.
ಎತ್ತಿನ ಹೊಳೆ ಯೋಜನೆಯನ್ನು ವಿರೋಧ ಮಾಡಿಲ್ಲ ನಾನು. ಕೋಲಾರ ಜನತೆಗೆ ಟೋಪಿ ಹಾಕ್ಬೇಡಿ ಅಂತ ಹೇಳಿದ್ದೇನೆ. ನಿನ್ನೆ ಅರಸೀಕೆರೆಯಲ್ಲಿ ಏನು ಹೇಳಿದ್ದಾರೆ ಮೊನ್ನೆ ಭಾಷಣದಲ್ಲಿ, ಅರಸೀಕೆರೆಗೆ ಇನ್ನೂ ಎರಡು ವರ್ಷ ಬೇಕಂತ ನೀರು ಕೊಡೋಕೆ ಅವ್ರಿಗೆ. ನಿನ್ನೆ ಪತ್ರಿಕೆಯಲ್ಲಿ ನೋಡಿದೆ ನಾನು, ಅರಸೀಕೆರೆಗೆ ಇನ್ನು ಎರಡು ವರ್ಷ ತಗೊಂಡ ಮೇಲೆ ನಾನು ಜ್ಞಾಪಕ ಮಾಡ್ಕೊಡ್ತೀನಿ ನಿಮಗೆ, ಕಳೆದ ಒಂದು ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಪಾರ್ಲಿಮೆಂಟ್ ಚುನಾವಣೆ ಟೈಮ್ನಲ್ಲೇ ಚಿಕ್ಕಬಳ್ಳಾಪುರದಲ್ಲಿ ಅಲ್ವೇ ಫೌಂಡೇಶನ್ ಹಾಕಿದ್ದು. ಎರಡು ಸಾವಿರದ ಹದಿನಾಲ್ಕು ಒಂದು ಹತ್ತು ವರ್ಷ ಆಯ್ತಲ್ವಾ. ಚಿಕ್ಕಬಳ್ಳಾಪುರದಲ್ಲಿ ಅವತ್ತು ಏನು ಹೇಳಿದ್ರು ಮುಖ್ಯಮಂತ್ರಿಗಳು ಕೋಲಾರ ಚಿಕ್ಕಬಳ್ಳಾಪುರ ಜನತೆಗೆ, ಎಷ್ಟು ವರ್ಷದಲ್ಲಿ ನೀರು ಕೊಡ್ತೀವಿ ಅಂದರು?
ಎರಡು ವರ್ಷದಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು.
ಎರಡು ವರ್ಷದಲ್ಲಿ ನೀರು ಕೊಡ್ತೀವಿ ಅಂದ್ರಲ್ವೇ. ಈಗ ಹತ್ತು ವರ್ಷ ಆಯಿತು. ಈಗ ಹೇಳ್ತವ್ರು ಅರಸೀಕೆರೆಗೆ ಇನ್ನೂ ಎರಡು ವರ್ಷ ಬೇಕಂತೆ ಎತ್ತಿನ ಹೊಳೆ ನೀರು ಕೊಡೋದಕ್ಕೆ. ಇದನ್ನು ನಾನು ಚರ್ಚೆ ಮಾಡ್ತಾ ಇರೋದು, ನೀರು ಕೊಡಬೇಡಿ ಅಂತ ಹೇಳಿಲ್ಲ. ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಹೌದು ನೀರು ಬೇಕು, ಕೊಳಚೆ ನೀರಲ್ಲ, ಪರಿಶುದ್ಧವಾದಂಥ ನೀರು. ನನ್ನ ರೈತರು ಇಲ್ಲೇನು ಶ್ರಮಪಟ್ಟು ಜೀವನ ಮಾಡ್ತಾರೆ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ, ಆ ಶ್ರಮಪಟ್ಟು ಜೀವನ ಮಾಡ್ತಕ್ಕಂಥ ಆ ಕೃಷಿಕ ರೈತ ಕುಟುಂಬಗಳ ಬದುಕನ್ನು ಸರಿಪಡಿಸ್ತಕ್ಕಂಥ ಪರಿಶುದ್ಧವಾದಂಥ ನೀರು ಕೊಡಿ ಅಂತಕ್ಕಂಥದ್ದು ನನ್ನ ಯೋಜನೆ. ಎತ್ತಿನ ಹೊಳೆ ಯಾರಪ್ಪ ತೀರ್ಮಾನ ತಗೊಂಡವರು? ಮೊನ್ನೆ ಬಂದು ಫೌಂಡೇಶನ್ ಹಾಕೋರಲ್ಲ. ಎತ್ತಿನ ಹೊಳೆ ಫೌಂಡೇಶನ್ ಹಾಕೋದಕ್ಕೆ ಅವತ್ತು ಕ್ಯಾಬಿನೆಟ್ ತೀರ್ಮಾನ ಕೊಟ್ಟರು ಯಾರು? ಬಜೆಟಲ್ಲಿ ದುಡ್ಡಿಟ್ಟಿದ್ದಾರೆ ಯಾರು? ಇದ್ದಿದ್ದು ಹದಿನೇಳು ತಿಂಗಳು. ಅವತ್ತು ಎತ್ತಿನ ಹೊಳೆ ಇದು ನಮ್ಮ ಇದು ಯರಗೋಳದು ಯರಗೋಳು ಪ್ರಾಜೆಕ್ಟ್ ಯಾರು ದುಡ್ಡು ಕೊಟ್ಟವರು? ಯರಗೋಳು ಪ್ರಾಜೆಕ್ಟ್ ಕ್ಲಿಯರೆನ್ಸ್ ಕೊಟ್ಟರು ಯಾರು ಕ್ಯಾಬಿನೆಟ್ನಲ್ಲಿ? ಇವತ್ತು ನಮ್ಮ mulbagal ನ ಶ್ರೀನಿವಾಸ್ ಇಲ್ಲ ಇವತ್ತು ನಮ್ಮ ಜೊತೆಯಲ್ಲಿ. ಅವ್ರ ಹೋರಾಟ ಇದೆ ಇವತ್ತು ಯರಗೋಳು ಪ್ರಾಜೆಕ್ಟ್ ತರೋದಕ್ಕೆ. ಐವತ್ತು ಕೋಟಿ ದುಡ್ಡಿಟ್ಟೆ ಬಡ್ಜೆಟ್ನಲ್ಲಿ ಅವತ್ತು ಯರಗೋಳಿಗೆ. ಇವತ್ತು ಫೌಂಡೇಶನ್ ಇದು ಬಂದವರಿಗೆ ಅಂತದ್ದು ಟೇಪ್ ಕಟ್ ಮಾಡೋಕ್ಕೆ ಯರಗೋಳನ್ನ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದು ಕುಮಾರಸ್ವಾಮಿ. ಇದನ್ನು ಅರ್ಥ ಮಾಡ್ಕೋಬೇಕಷ್ಟೆ.